ದೇವೇಗೌಡರಿಗೆ ಈ ರಾಷ್ಟ್ರದ ಬಗ್ಗೆ, ರಾಜ್ಯದ ಬಗ್ಗೆ, ಜನತೆ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಕುಮಾರಣ್ಣವ್ರಿಗೆ ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ, ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನೋಡ್ಕೊಂಡು ಇವತ್ತೇನು ಚುನಾವಣೆಗೆ ಹೋಗ್ತಾ ಇದ್ರಿ. ಜನತಾ ಜನಾರ್ದನ ಇವತ್ತು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಈಗ ತೀರ್ಮಾನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಹಣ ಕೊಟ್ಟು ಕೆಲವರಿಗೆ ಬೇಕಂತ ಉದ್ದೇಶಪೂರ್ವಕವಾಗಿ ಹೋಗಿ ಅಲ್ಲಿ ಜಗಳ ಆಡಿಸೋದು, ಜೋರಾಗಿ ಮಾತಾಡ್ಸೋಂಥದ್ದು, ಅದರ ಪ್ರಚೋದನೆ ಕೊಡೋಂಥದ್ದು, ಯಾರ್ಯಾರು ಹೋಗಿ ಮಹಿಳೆಯರು ಅಲ್ಲಿ ಹೋಗಿ ಗಲಾಟೆ ಮಾಡ್ತೀರಾ ಅವ್ರಿಗೆ ಹತ್ತು ಸಾವಿರ ಕೊಡ್ತೀರಿ, ಇಪ್ಪತ್ತು ಸಾವಿರ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಈ ಕೀಳು ಮಟ್ಟದ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನ ಶಿವಕುಮಾರ್ ಅವ್ರಿಗೆ ಮತ್ತೆ ಸಿದ್ದರಾಮಯ್ಯನವ್ರಿಗೆ ಅವ್ರ ಬೆಟಾಲಿಯಂ ಏನಿದ್ದಾರೆ ಮತ್ತೆ ಇದಕ್ಕೆ ಐಡಿಯಾ ಕೊಟ್ಟಂಥವ್ರಿಗೆ ಆ ಕೋಲಾರಮ್ಮನ ಒಳ್ಳೆ ಬುದ್ಧಿ ಕಲಿಸ್ಬೇಕು, ಒಳ್ಳೆ ಬುದ್ಧಿ ಕೊಡಬೇಕು. ಅವರು ಇಷ್ಟೊಂದು ಕೀಳು ಮಟ್ಟದ ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕರ್ನಾಟಕದಿಂದ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡೋದ್ರ ಮುಖಾಂತರ ದ್ರೌಪದಿ ಮುರ್ಮು ಅವರಿಂದ ಹಿಡಿದು, ಕಂಗನಾ ಅವರಿಂದ ಹಿಡಿದು, ನಮ್ಮ ಹೇಮಮಾಲಿನಿಯಿಂದ ಹಿಡಿದು, ನಮ್ಮ